It is a pleasure to have you with us, ma'am, and request you now to have your opening remarks.
So welcome to today's 2 days advanced training program.
ಮಹಿಳೆಯರು ತನ್ನ ಮನೆಯಲ್ಲಿ ತಂದೆ ಆದ ಕೆಲಸವನ್ನು ಕಾರ್ಯಗಳನ್ನ ಮಾಡಿಕೊಂಡು ಮನೇಲೇ ಸೇರ್ಕೊಳ್ಳುವಂಥವ್ರು ಮುಂದೆ ಹಿಂದಿನ ಕಾಲದಲ್ಲಿದ್ದರು. ಆದರೆ ಇವತ್ತಿನ ಕಾಲದಲ್ಲಿ ಖಂಡಿತವಾಗ್ಲೂ ಯಾರೂ ಮನೇಲಿ ಕೂತ್ಕೊಳ್ಳುವಂಥ ಕೆಲಸಗಳು ಖಂಡಿತವಾಗ್ಲೂ ಮಾಡ್ತಾಯಿಲ್ಲ. ತಂದೆ ಆದಂಥ ಏನೋ ಒಂದು ಮನೇಲಿ ಒಂದು ಸಣ್ಣ ಟೈಲರಿಂಗ್ ಇರ್ಬೋದು, ಸಣ್ಣ ಒಂದು ಸೀರೆ ಕುಚ್ಚು ಹಾಕೋದಂತ ಇರ್ಬೋದು, ಸೂರೆ ಒಂದಷ್ಟು ಮನೇಲೇ ಶಾಪ್ ಮಾಡ್ಕೊಂಡು ಒಂದು ಪಾರ್ಲರ್ ತರಬೇತಿಯನ್ನು ಕೊಡೋದಂತ ಇರ್ಬೋದು. ಅದರಲ್ಲಿ ಸಾಕಷ್ಟು ಮಹಿಳೆಯರು ನಿರತರಾಗಿರ್ತಾರೆ. ಯಾಕೆಂದರೆ ತನ್ನ ಮಹಿಳೆ ಇವತ್ತು ಯಾರೂ ಅನ್ಎಜುಕೇಟೆಡ್ ಅಂತೂ ಖಂಡಿತ ಇವತ್ತಿನ ಕಾಲದಲ್ಲಿ ಇಲ್ಲ.
I would also like to thank Ubuntu Consortium and especially Ratnaprabha ma'am and Jyoti ji and her team for working day in, day out for organizing this event in Bengaluru. We always treasure our partnership with Ubuntu. We have one of the most successful partnership which we have done on women entrepreneurship.
Up to 2 years, I think, and to be part of Ubuntu, which I think embraces the whole spirit of this word Ubuntu. It's really, really nice.
Similarly, in Karnataka, we give additional incentive concessions for all the entrepreneurs of we treat as a special category. So, as far as my understanding knowledge is concerned, the participants who are all here are first generation entrepreneurs.
And I think a big round of applause for organizations like Ubuntu and Ratnaprabha ma'am for making this happen, right? And I think digital divide, people talk about digital divide. We believe digital unites rather than divides, right? Because there is no color, creed, race, sex. It's the product.
ಈ ತರಬೇತಿದು ಮುಖ್ಯ ಉದ್ದೇಶ ಏನಂದರೆ, ಈಗ ಹೆಣ್ಮಕ್ಳು ಇಡೀ ಕರ್ನಾಟಕದಲ್ಲಿ ಕೊನೆ ಕೊನೆಯಲ್ಲಿ ಎಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಂದರೆ, ಅವರು ಏನು ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ, ಪದಾರ್ಥಗಳು ಮಾಡ್ತಾ ಇದ್ದಾರೆ, ಅದು ಮಾರಾಟ ಮಾಡಲಿಕ್ಕೆ ಅವ್ರಿಗೆ ಒಂದು ಅವಕಾಶ.
ಅವಕಾಶ ಕೊಡಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವಕಾಶ ಹೇಗೆ ಅಂದರೆ, ಈಗ ಒಂದು ಊರಲ್ಲಿರೋ ಮಗಳಂತ ತಿಳ್ಕೊಳ್ಳಿ, ಅವರು ಏನಾದರೂ ಚಟ್ನಿ ಪುಡಿ ಇರ್ಬೋದು ಅಥವಾ ಏನಾದರೂ ಪ್ರಾಡಕ್ಟ್ ಮಾಡ್ತಾ ಇರ್ಬೋದು. ಅವರು ಅದು ಮಾರಾಟ ಮಾಡಬೇಕಂದ್ರೆ ಅಲ್ಲೇ ಅಕ್ಕಪಕ್ಕದಲ್ಲಿ ಏನಾದರೂ ಸಂತೆಯಲ್ಲಿ ಅಥವಾ ಏನಾದರೂ ಎಕ್ಸಿಬಿಷನಲ್ಲಿ ಅಥವಾ ಮನೆ ಪಕ್ಕದಲ್ಲಿರುವ ಹೆಣ್ಮಕ್ಕಳಿಗೆ ಮಾರಾಟ ಮಾಡ್ಬೋದು. ಈಗ ಈ ಡಿಜಿಟಲ್ ಮಾರ್ಕೆಟಿಂಗ್ ಏನು ಟ್ರೈನಿಂಗ್ ಮಾಡ್ತಾಯಿದ್ದೀವಿ, ಆ ಡಿಜಿಟಲ್ ಮಾರ್ಕೆಟಿಂಗ್ ಮುಖಾಂತರ ಅವರು ಮೊಬೈಲ್ ಇಟ್ಕೊಂಡು ಫೇಸ್ಬುಕ್ ಇರಲಿ, ಇನ್ಸ್ಟಾಗ್ರಾಮ್ ಇರಲಿ ಅಥವಾ ಗೂಗಲ್ ಎಷ್ಟೋ ಮತ್ತು ಆನ್ಲೈನ್ ಸಾಕಷ್ಟು ವೆಬ್ಸೈಟ್ಸ್ ಇದೆ, ಅದರಲ್ಲಿ ಅವರು ಪ್ರಾಡಕ್ಟ್ ಪ್ರಚಾರ ಮಾಡಿ ಮಾರಾಟ ಮಾಡ್ಬೋದು. ಅದರಿಂದ ಏನಂದರೆ ಅವರು ಈಗ ಸದ್ಯಕ್ಕೆ ಒಂದು ತಿಂಗಳಿಗೆ 5,000 ಏನಾದರೂ ಅವ್ರದ್ದು ಲಾಭ ಇರ್ಬೋದು. ಈಗ ಇಂಥ ಮಾರಾಟ ಮಾಡಿದ ನಂತರ ಅವ್ರಿಗೆ 50,000 1 ಲಕ್ಷ ಸಹ ಲಾಭ ಆಗ್ಬೋದು. So they upscale their business, ಅಂದರೆ ಬಿಸ್ನೆಸ್ಸಸ್ ಹೆಚ್ಚು ಮಾಡಲಿಕ್ಕೆ ಅವಕಾಶ ಸಿಗ್ತದೆ.
ಇದೊಂದು ಒಳ್ಳೆಯ ಕಾರ್ಯಕ್ರಮ. ಒಬ್ಬಟ್ಟು ಅವರ ಒಂದು ಸಂಘಟನೆಯಲ್ಲಿ ಹಲವಾರು ಇಂಡಸ್ಟ್ರಿಯಲಿಸ್ಟು, ಸಣ್ಣ ಸಣ್ಣ ಕಾರ್ಯ ಒಂದು ಸಂಸ್ಥೆ ಇಟ್ಕೊಂಡಿರುವಂಥವ್ರು, ದೊಡ್ಡ ಇಂಡಸ್ಟ್ರಿಯಲಿಸ್ಟು ಸಹ ಇವತ್ತು ಅದೊಂದು ಈ ಸಂಸ್ಥೆ ಒಂದು 3300 ಮೆಂಬರ್ಶಿಪ್ ಮಾಡಿಕೊಂಡು ಅವರ ಸಂಘಟನೆಯಲ್ಲೂ ಸಹ ಅವರಿಗೆ ಟ್ರೈನಿಂಗ್ ಕೊಡ್ತಾ ಹಲವಾರು ಏರಿಯಾದಲ್ಲಿ ಸಂಘಟನೆಗಳು ಮಾಡ್ಕೊಂಡು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ಉದ್ಯಮವನ್ನು ಹೇಗೆ ನಾವು ಇಂಪ್ರೂವ್ ಮಾಡ್ಕೊಬೋದು, ಡಿಜಿಟಲೀಕರಣ ಹೇಗೆ ಮಾಡ್ಬೋದು, ಪ್ರತಿಯೊಂದು ಇಂಡಸ್ಟ್ರಿನೂ ಸಹ ನಾವು ಡಿಜಿಟಲೀಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಮೇಡಮ್ ರತ್ನಪ್ರಭಾ ಅವರ ಸಾರಥ್ಯದಲ್ಲಿ ಜ್ಯೋತಿ ಬಾಲಕೃಷ್ಣ ಅವರು ಮೇಡಮ್ ಅವರು ಮತ್ತು ನಮ್ಮ ಲತಾ ಗಿರೀಶ್ ಅವರು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇಂಡಸ್ಟ್ರಿ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅವರು, ಅವರ ನೇತೃತ್ವದಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಈ ಥರ ಕಾರ್ಯಕ್ರಮ ಎಲ್ಲೂ ಯಾವತ್ತೂ ನೋಡೇ ಇಲ್ಲ. ನಾನು ಉದ್ಯಮದವ್ರಿಗೆ ಒಂದು ಅಷ್ಟು ಟ್ರೈನಿಂಗ್ ಕೊಡುವಂಥ ಕಾರ್ಯಕ್ರಮ, ನಿಜ ಒಂದು ಒಳ್ಳೆ ಕಾರ್ಯಕ್ರಮನ ರೂಪಿಸಿದ್ದಾರೆ. ಹಲವಾರು ಹೆಣ್ಮಕ್ಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಇಂಡಸ್ಟ್ರಿಯಲಿಸ್ಟ್ಗೆ ಒಂದಷ್ಟು ತರಬೇತಿ ಕೊಡುವಂಥ ಕಾರ್ಯಕ್ರಮ. ಇನ್ನು ಇವರಲ್ದಲ್ಲೇ ಇವರೊಂದಷ್ಟು ಜನಕ್ಕೆ ಹೋಗಿ ಹೇಳುವಂಥ ಒಂದು ಕಾರ್ಯಕ್ರಮನ ಸಹ ರೂಪಿಸ್ತಾ ಇದ್ದಾರೆ. ಹಾಗೆ ಒಂದು ಉತ್ತಮವಾದ ಕಾರ್ಯಕ್ರಮ. ಹಲವಾರು ಹೆಣ್ಮಕ್ಳು ಇದರಲ್ಲಿ ಒಂದು ಕಾರ್ಯಪ್ರವೃತ್ತರಾಗಿ ತರಬೇತಿಯನ್ನು ಪಡ್ಕೊಂಡು ಅವರ ಇಂಡಸ್ಟ್ರಿಯಲಿಸ್ಟಿನಲ್ಲಿ ಒಂದಷ್ಟು ಹೆಣ್ಮಕ್ಳಿಗೆ ಕೆಲಸ ಕೊಡಲಿ ಅಂತ ನಾನು ಆಸೆ ಪಡ್ತೀನಿ.
ಇವತ್ತು ಆನ್ಲೈನ್ ಮಾರ್ಕೆಟಿಂಗು ಮತ್ತು ಅಡ್ವಾನ್ಸ್ಡ್ ಡಿಜಿಟಲ್ ಮಾರ್ಕೆಟಿಂಗು ಏನು ಕಾರ್ಯಾಗಾರಗಳನ್ನ ಹಾಕ್ಕೊಂಡಿದ್ದೀವಿ 2 ದಿವಸಕ್ಕೆ. ಆ ಕಾರ್ಯಾಗಾರಗಳಲ್ಲಿ ಪೂರಕವಾದಂಥ ನಿಮ್ಮದೇ ಬ್ರ್ಯಾಂಡಿಂಗ್ ಹೇಗೆ ಮಾಡ್ಬೋದು, AI use ಮಾಡಿಕೊಂಡು, AI technology, ChatGPT ಎಲ್ಲ ಯೂಸ್ ಮಾಡಿಕೊಂಡು ನಿಮ್ಮದು ಬ್ರ್ಯಾಂಡಿಂಗ್ ಹೇಗೆ ಮಾಡ್ಬೋದು, ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಮತ್ತು ಹೆಚ್ಚು ಹೆಚ್ಚು ಜಾಗತಿಕ ಕಸ್ಟಮರ್ಸ್ಗೆ ಹೇಗೆ ನಾವು ರೀಚ್ ಆಗೋದು, ಗ್ಲೋಬಲ್ ಕಸ್ಟಮರು, ಗ್ಲೋಬಲ್ ಚಾನೆಲ್ಗೆ ಹೇಗೆ ರೀಚ್ ಆಗೋದು, ಇದೆಲ್ಲ ಒಂದು ಆನ್ಲೈನು ಮತ್ತು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ನ ತರಬೇತಿಗೆ ಇದನ್ನು ಆಯೋಜಿಸಿದ್ವಿ. 2 ದಿವಸದ ಕಾರ್ಯಕ್ರಮ. ONDC ಮತ್ತು ಜೆಮ್ ಪೋರ್ಟಲ್ಗೆ ನಾವು ಸಪ್ಲೈಯರ್ ಹೇಗಾಗಬೇಕು, ಮಹಿಳಾದ ಉದ್ದಿಮೆದಾರರು ಸಪ್ಲೈ ಅದಕ್ಕೆ ಹೇಗೆ ತೊಡಗಿಸ್ಕೊಳ್ಬೇಕು, ಅದ್ರ ಬಗ್ಗೆನೂ ಮಾಹಿತಿ ಇದೆ.
ನಾನು ಜ್ಯೋತಿ ಅಂತ ಬೆಂಗಳೂರಿಂದ ಬಂದಿದ್ದೀನಿ. ಸೊ ನನ್ನ ಬಿಸ್ನೆಸ್ ಬಂದುಬಿಟ್ಟು cotton sarees, handloom cotton sarees ಇದೆ.
ಇಲ್ಲಿ ನನಗೆ ಉಬುಂಟುದ ಆಲ್ಮೋಸ್ಟ್ 2-3 ಪ್ರೋಗ್ರಾಮ್ಸ್ ನಾನು ಅಟೆಂಡ್ ಆಗಿದ್ದೀನಿ. ಇದು ಥರ್ಡ್ ಪ್ರೋಗ್ರಾಮ್ ನಂದು. ಆಮೇಲೆ ಇಲ್ಲಿ ಬಂದರೆ ನಮ್ಗೆ ಎಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂದರೆ, ಇದು ಇದೆ ಅಂತಲೂ ನಮ್ಗೆ ಗೊತ್ತಿರಲ್ಲ, ಅಷ್ಟು ಚೆನ್ನಾಗಿ ಇನ್ಫಾರ್ಮೇಷನ್ ಸಿಗುತ್ತೆ, ನೆಟ್ವರ್ಕಿಂಗ್ ಸಿಗುತ್ತೆ. ಆಮೇಲೆ ಇವತ್ತು ಅದು ONDC platform ಆಯಿತು, ಮತ್ತು ವಿ ಸೆಲ್ ಅದ್ರದ್ದು ಪ್ರೊಸೀಜರ್ ಆಯಿತು, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು.
ನನ್ನ ಹೆಸರು ವಿದ್ಯಾ ಭಾವಿ ಅಂತ, ನಾನು ಧಾರವಾಡಿಂದ ಬಂದಿದ್ದೀನಿ. ತುಂಬ ಯೂಸ್ಫುಲ್ ಇದೆ ಮೇಡಮ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ವೆರಿ ಯೂಸ್ಫುಲ್ ಸೆಷನ್ ಅಂತ ಹೇಳ್ಬೋದು. ಫೈನಾನ್ಷಿಯಲ್ ಬಗ್ಗೆ ಅವೇರ್ನೆಸ್ ಇರ್ಬೋದು, ಮತ್ತು ಇದು ಬಿಸ್ನೆಸ್ ಬ್ರಿಲಿಯನ್ಸ್ ಇರ್ಬೋದು, ಮತ್ತು ಡಿಜಿಟಲ್ ಬಗ್ಗೆ ಇರ್ಬೋದು. Very essential actually.
As a entrepreneur ನಮಗೆಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ನಾಲೆಜ್ ಬೇಕೇ ಬೇಕು. ಸೊ ಆ್ಯಸ್ ಆಗಿ ನಾನು ಉಬಂಟು ಅವರು ಯಾವಾಗಲೂ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸಸ್ ಇಟ್ಟಿದ್ದಾಗ ನಾನು ಸ್ಪೆಷಲಾಗಿ ನಾನು ಬಂದು ಬೆಳಗ್ಗಿಂದ ಸಾಯಂಕಾಲವರೆಗೂ ನಾನು ಅಟೆಂಡ್ ಮಾಡ್ತೇನೆ. Because every time ನಾನು ನೋಡ್ತೀನಿ, ಏನಾದರೂ ಒಂದು ಇನ್ಫಾರ್ಮೇಷನ್ ಸಿಗೇ ಸಿಗುತ್ತೆ, which is like very beneficial for our businesses.
पूरे ट्रेनिंग में बहुत सारा इम्पोर्टेंट इन्फॉर्मेशन शेयर किया है, जैसे कि मार्केट को कैसे अप्रोच करना है, अपने को कैसे ध्यान में रखना है, कितना चीज़ हम एज वुमेन एंटरप्रेन्योर्स कितना सारा चीज़ भूल जाते हैं अपने बारे में सोचने के लिए, इन्वेस्टमेंट कैसे करना है, मार्केट लिंकेजेस कैसे करना है, ऐसे बहुत सारे इंपॉर्टेंट सेशंस जिसमें कि हमको नेटवर्किंग का और एक्स्ट्रा एडिशनल इन्फॉर्मेशन का बहुत सारा बेनिफिट हुआ है।
My name is Satya Sundari from Tamil Nadu, Tiruvannamalai district and Polur. I know Ubuntu in 2 years back and attend that training for digital marketing. We are manufacturing native spices.
My name is Aarti Govindu. I am from Hyderabad. I have come to Ubuntu Consortium for a meeting in collaboration with UNESCAP, and I learned a lot about what they are going to provide to women entrepreneurs, and it was very encouraging.
And I would heartily thank Mrs. Ratnaprabha ma'am to bring in such a huge number of women entrepreneurs under one umbrella consortium, and that's Ubuntu. Thank you so much, ma'am.
So the intention of this program is only one thing, to help them to cross borders, cross global. ಇಲ್ಲೇ ಒಟ್ಟಿಗೆ ಬಂದು ನೆಟ್ವರ್ಕಿಂಗ್ ಎಲ್ಲ ಮಾಡಿದ ನಂತರ meet people, connect, take it to the next level.
ನಾನು ರತಿ ಶ್ರೀನಿವಾಸನ್ ಅಂತ ಅಂದ್ಬಿಟ್ಟು ಧಾರವಾಡದಿಂದ ಬಂದಿದ್ದೀನಿ. ಉಬಂಟುನಲ್ಲಿ ನಾವು ಏನು ಭಾಗವಹಿಸಿದ್ದೀವಿ, ಇವತ್ತಿನ ದಿನ ತನಕ ಅಧಿಕವಾಗಿ ನಮಗೆ ಕಸ್ಟಮರ್ಸು ಸಿಕ್ಕಿದ್ದಾರೆ. ಅದಕ್ಕೆ ನಾನು ಉಬಂಟುಗೆ ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ ಮತ್ತು ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಉಬಂಟುಯಿಂದ.
Learned a lot of things in Ubuntu. The training sessions are really good, and I got registered on the GEM platform also. And I thought Learned about the digital AI thing.
ನನ್ನ ಹೆಸರು ದೀಪಾಲಿ ಗೋಟಡ್ಕೆ ಅಂತ. ನಾ ಹುಬ್ಳಿ, ನಾರ್ತ್ ಕರ್ನಾಟಕಲ್ಲಿ ಒಂದು IT entrepreneur ಇದ್ದೀನಿ in the field of e-commerce and digital marketing. So Ubuntu Consortium ಬಗ್ಗೆ ಹೇಳ್ಬೇಕಂದ್ರೆ, it is a really powerful organization for women entrepreneurs like us. ಯಾಕಂದ್ರೆ it is association of associations. So ಏನಾರ ನಮ್ಮ voice we have to reach till government, we are reaching through Madam Ratnaprabha and also through Ubuntu.
ನಮಸ್ಕಾರ, ನನ್ನ ಹೆಸರು ಸ್ನೇಹಲಕ್ಷ್ಮಿ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ಉಬುಂಟುಯಿಂದ ಈ ಪ್ರೋಗ್ರಾಮ್ ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಪ್ರೋಗ್ರಾಮು ನಾವು ಎಲ್ಲ ಪ್ರೋಗ್ರಾಮ್ ಅಟೆಂಡ್ ಮಾಡ್ತೀವಿ. ವೈಸ್ ಗ್ರೂಪಿಂದ ಬಂದಿದ್ದೀನಿ, ಮೈಸೂರಿಂದ, MCCI under. So ಇದರಲ್ಲಿ ಈ ಪ್ರೋಗ್ರಾಮಲ್ಲಿ ತುಂಬ ಚೆನ್ನಾಗಿತ್ತು, ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು. ಪೋರ್ಟಲ್ಸ್ ಬಗ್ಗೆ, ತುಂಬ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ, ಎಲ್ಲದ್ರ ಬಗ್ಗೆನೂ ನಮಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ.
ನನ್ನ ಹೆಸರು ನವನೀತಾ ಅಂತ. ನಾನು NVG creations ಅಂತ ಹ್ಯಾಂಡ್ ಬ್ಲಾಕ್ ಪ್ರಿಂಟಿಂಗ್ ಯೂನಿಟ್ ಬ್ಯಾಂಗ್ಳೂರಲ್ಲೇ ಇದೆ, RT ನಗರಲ್ಲಿ. ಸೊ ಉಬೆಂಟು ಕಡೆಯಿಂದ they are now giving me good connects. One is networking, the other one is they are teaching what is digital platforms, how e-commerce works, how we can put our products, how we can sell, and also about exports.
Hi, ನನ್ನ ಹೆಸರು ಉಷಾ ಅಂತ. ನಾವು ಚಂದಾಪುರ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾ ಇದ್ದೀವಿ. ಇಲ್ಲಿ ಉಬುಂಟುನಲ್ಲಿ ಮಹಿಳೆಯರಿಗೆ ಈಗ ಅಟ್ ಪ್ರೆಸೆಂಟ್ ಏನಂದರೆ ವಿಮನ್ ಎಂಪವರ್ಮೆಂಟ್ ಅನ್ನೋದು ಬಹಳಷ್ಟು ಕಡೆ ನಡೀತಾ ಇದೆ. ಬಟ್ ಇಲ್ಲಿ ಉಬುಂಟು ಕಡೆಯಿಂದ ನಮ್ಗೆ ಬಹಳಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ. ಇವತ್ತೇನು ವರ್ಕ್ಶಾಪ್ ನಡೀತಾ ಇದೆ ಅಲ್ವಾ, ಅದರಿಂದ ಈಗ ಏನು ಇ ಕಾಮರ್ಸ್ ಅನ್ನೋದು ಬೂಮಲ್ಲಿ ಇದೆಯಲ್ವಾ, ಅದನ್ನು ಯಾವ ರೀತಿ ನೀವು ಬಳಸ್ಕೊಳ್ಬೋದು, ಯಾವ ರೀತಿ ನೀವು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಬೋದು, ಆರ್ಥಿಕವಾಗಿ ಇನ್ನಷ್ಟು ಸಬಲರಾಗ್ಬೋದು ಅನ್ನೋದನ್ನ ತುಂಬ ಚೆನ್ನಾಗಿ ಮನದಟ್ಟು ಮಾಡಿಕೊಡ್ತದೆ. ಪ್ರತಿಯೊಂದು ಸೆಷನ್ಸ್ ಕೂಡ ವೆರಿ ವೆರಿ ವರ್ದಿ ಆಗಿದೆ ಮತ್ತು ಇನ್ಫಾರ್ಮೇಟಿವ್ ಆಗಿದೆ. ತುಂಬ ಹೆಲ್ಪ್ ಆಗ್ತದೆ ನಮ್ಗೆ ಅದರಿಂದ. Thank you so much for Ubuntu.
My name is Saraswati. ನಾನು ಪ್ಯಾಕೇಜಿಂಗ್ ಇಂಡಸ್ಟ್ರಿಯಲ್ಲಿದ್ದೀನಿ. ಅದು customized packaging for electrical and electronics companies. Like I do business for BL and BHEL, HAL ಎಲ್ಲರಿಗೂ ಮಾಡ್ತಾಯಿದ್ದೀನಿ. ಉಬಂಟು ಎಲ್ಲ ಹೆಣ್ಮಕ್ಳಿಗೂ ತುಂಬ ಇದು ಮಾಡ್ತಾಯಿದೆ, ಎಂಕರೇಜ್ ಮಾಡ್ತಾಯಿದೆ. ಎಸ್ಪೆಷಲಿ ರತ್ನಪ್ರಭಾ ಮ್ಯಾಮ್ ಅವರು ಎಲ್ಲ ರೂರಲ್ ಇರ್ಬೋದು, ಅರ್ಬನ್ ಇರ್ಬೋದು, ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಪ್ರೋಗ್ರಾಮಿಂದ ನಾವು ಇ ಕಾಮರ್ಸ್ ಬಗ್ಗೆ ತಿಳ್ಕೊಬೋದು, ಜೆಮ್ ಬಗ್ಗೆ ತಿಳ್ಕೊಬೋದು. It's very useful.
ನಾನು ಇ ಕಾಮರ್ಸ್ ಸ್ಟಾರ್ಟ್ ಮಾಡಿ 25 ವರ್ಷ ಆಗಿದೆ. So I got name, fame, livelihood ಎಲ್ಲ ಏನೇನು ನಂದು whatever achievements, government awards ಪ್ರತಿಯೊಂದು ನನಗೆ ಇ ಕಾಮರ್ಸಿಂದ ಸಿಕ್ಕಿದೆ. So I started WeSellOnline.org, ಈ ಪೋರ್ಟಲ್ನ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ನಾವು ಮಹಿಳೆಯರಿಗೆ free e-commerce digital marketing training ಕೊಡ್ತಾ ಇದ್ದೆ. ಸೊ ನಾವು that portal is run by United Nations. ಆಮೇಲೆ United Nations has collaborated with Ubuntu and we are doing training together. ಇದರಲ್ಲಿ ನಾವು mainly how to use AI for business, how to use digital marketing for business.
See, we have been invited through a company called Lexship, which is a sponsor here. And we primarily wanted to have a train the trainer kind of a session. So that's the reason I came here to बहुत अच्छा है सेशन, मतलब वुमेन एम्पावरमेंट के लिए ये जो भी प्रोग्राम्स ये लोग कंडक्ट किया था, I am so much impressed and I also want to volunteer through our organization, which is an education department approved organization.
ಇದು ತುಂಬ ಒಳ್ಳೆಯ ಕಾರ್ಯಕ್ರಮ, that it's sort of promoting women entrepreneurship and enabling women to expand and grow into international markets. It's training people on digital skills and then getting them introduced to cross-border e-commerce. That is why we are here in this program.
Digital marketing ಕೂಡ ಇವತ್ತಿನ ದಿನ ಅದು ಬೇಕು. ಮಿನಿಮಮ್ ಡಿಜಿಟಲ್ ಪ್ರೆಸೆನ್ಸ್ ನಾವು ಇಲ್ಲ ಅಂದರೆ ನಾವು ಇಲ್ಲ, ನಾವು ಬಿಸ್ನೆಸ್ ಮಾಡ್ತಾ ಇಲ್ಲ ಅಂತಲೇ ಅರ್ಥ. ಗೌರ್ಮೆಂಟ್ ಕಡೆನೂ ಇವತ್ತಿನ ದಿನ ಡಿಜಿಟಲೈಸೇಷನ್ ಬಗ್ಗೆ ಹೆಚ್ಚಿನ ಒಂದು ಒತ್ತಿದೆ. ಮತ್ತು ಎರಡನೇದು, ಅದು ಇವತ್ತಿನ ದಿನ ಜನಗಳು ಏನೇ ಏನೇ ಇನ್ಫಾರ್ಮೇಷನ್ ಬೇಕಂದ್ರೆ ಫಸ್ಟ್ ಡಿಜಿಟಲ್ ಮೀಡಿಯಾಗೆ ಹೋಗೋದು. ಅದು ಎಷ್ಟು ಕರೆಕ್ಟ್ ಇದೆಯೋ ತಪ್ಪಿದೆಯೋ ಅನ್ನೋದಕ್ಕಿಂತನೂ ನಾವು ಅದರಲ್ಲಿ ಭಾಗವಾಗಿ ಇದ್ದಾಗೇ ಬಿಸ್ನೆಸ್ ಬೆಳೆಯೋಕ್ಕಾಗುತ್ತೆ. ಅದನ್ನ ಅಳವಡಿಸ್ಲೇಬೇಕು.
ಉಬುಂಟು ಒಂದು ಆರ್ಗನೈಸೇಷನ್ ಸಂಸ್ಥೆ ಏನಂದರೆ, ಅವರು ಕಂಪ್ಲೀಟ್ ವುಮನ್ ಎಂಟರ್ಪ್ರಿನರ್ಶಿಪ್ಗೆ ಕವರ್ ಮಾಡ್ತಾ ಇದ್ದಾರೆ. ವುಮನ್ ಎಂಟರ್ಪ್ರಿನರ್ಶಿಪ್ನಲ್ಲಿ ಒಂದು ಒಂಥರ ಕಂಪ್ಲೀಟ್ ಫ್ಯಾಮಿಲಿ, ಅವ್ರದ್ದು ಸಬ್ ಡಿವಿಷನ್ಸ್ ಇರ್ತಾರೆ, ಲೇಡೀಸ್ ಅಸೋಸಿಯೇಷನ್ಸ್ ಇರ್ತಾರೆ. ಸೊ ಅದರಲ್ಲಿ ನಮಗೆ ಒಂಥರ ಮಾತು ಸ್ಪ್ರೆಡ್ ಮಾಡೋ ಥರ ಎಲ್ಲರಿಗೆ ಇದಕ್ಕೆ ಲಾಭ ಆಗ್ಬೋದು. ಇಂಡಿಪೆಂಡೆಂಟ್ ಲೇಡೀಸ್ಗೆ, ಸಿಂಗಲ್ ಲೇಡೀಸ್ಗೆ, ಯಾರಿದ್ರೇನು ಇದರಿಂದ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಆ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಒಂಥರ ಕಂಪ್ಲೀಟ್ ಪ್ಲ್ಯಾಟ್ಫಾರ್ಮ್ ಕರ್ನಾಟಕದ್ದು ಬ್ಯಾಂಗ್ಳೂರ್ ಕರ್ನಾಟಕ ಚಾಪ್ಟರಿಂದ ಸ್ಪ್ರೆಡ್ ಮಾಡಲಿಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ವಿ.